The Lord will be at your side.
ಕರ್ತನು ನಿಮ್ಮ ಪಕ್ಷದಲ್ಲಿ ಇರುತ್ತಾನೆ.
The Lord will keep your foot from being snared.
ನಿಮ್ಮ ಕಾಲು ಪಾಶಕ್ಕೆ ಸಿಕ್ಕದಂತೆ ಕಾಪಾಡುವನು.
Proverbs 3:26 says so.
ಜ್ಞಾನೋಕ್ತಿಗಳು 3:26ರಲ್ಲಿ ಹೇಳಲ್ಪಟ್ಟಿದೆ.
In Psalm 16:8,
ಕೀರ್ತನೆ 16:8ರಲ್ಲಿ
the psalmist says,
ಕೀರ್ತನೆಗಾರನು ಹೇಳುತ್ತಾನೆ,
I have kept the Lord before me.
ಯೆಹೋವನನ್ನು ಯಾವಾಗಲೂ ನನ್ನ ಎದುರಿಗಿಟ್ಟುಕೊಂಡಿದ್ದೇನೆ, ಆತನು ನನ್ನ ಬಲಗಡೆಯಲ್ಲಿ ಇದ್ದಾನೆ,
He is on my right side. I shall never be moved.
ನಾನು ಎಂದಿಗೂ ಕದಲುವುದಿಲ್ಲ,
I shall never be moved.
ನಾನು ಎಂದಿಗೂ ಕದಲುವುದಿಲ್ಲ.
In Psalm 46:5,
ಕೀರ್ತನೆ 46:5ರಲ್ಲಿ ಸತ್ಯವೇದವು ಹೇಳುತ್ತದೆ,
the Bible says, the Lord is in the midst of her.
ದೇವರು ಅದರ ಮಧ್ಯದಲ್ಲಿದ್ದಾನೆ.
In the early morning, the Lord helps her.
ಉದಯ ಕಾಲದಲ್ಲಿ ಸಹಾಯಕ್ಕೆ ಕರ್ತನು ಬರುವನು,
She shall not be moved.
ಅದು ಕದಲುವುದಿಲ್ಲ.
God doesn't want us to be moved and shaken.
ನಾವು ಎಂದಿಗೂ ಕದಲಬಾರದೆಂದು ದೇವರು ಬಯಸುತ್ತಾನೆ.
The mountains may be shaken.
ಬೆಟ್ಟಗಳು ಕದಲಿಯಾವು,
The hills may be removed.
ಪರ್ವತಗಳು ಸ್ಥಳವನ್ನು ಬಿಟ್ಟು ಹೋದಾವು.
But my covenant of peace shall never be taken away from you.
ಸಮಾಧಾನದ ನನ್ನ ಒಪ್ಪಂದ ಎಂದಿಗೂ ಕದಲುವುದಿಲ್ಲ,
My grace shall never be removed.
ನನ್ನ ಕೃಪೆಯು ಎಂದಿಗೂ ಕದಲುವುದಿಲ್ಲ.
Yes, my friend, God will keep His grace.
ಹೌದು ನನ್ನ ಸ್ನೇಹಿತನೇ, ದೇವರು ತನ್ನ ಕೃಪೆಯಲ್ಲಿ ನಿಮ್ಮನ್ನು ಇಡುತ್ತಾನೆ.
And God will keep His covenant of peace He has made with you.
ನಿಮ್ಮೊಂದಿಗೆ ಮಾಡಿದ ಸಮಾಧಾನದ ಒಡಂಬಡಿಕೆಯನ್ನು ಆತನು ಇಟ್ಟುಕೊಳ್ಳುತ್ತಾನೆ.
So you will never be removed, where you will never be shaken,
ನೀವು ತೆಗೆದು ಹಾಕಲ್ಪಡುವುದಿಲ್ಲ, ಎಂದಿಗೂ ಕದಲುವುದಿಲ್ಲ.
because God will be on your side.
ಯಾಕೆಂದರೆ ದೇವರು ನಿಮ್ಮ ಪಕ್ಷದಲ್ಲಿರುತ್ತಾನೆ.
The Lord is my helper.
ಕರ್ತನೇ ನನ್ನ ಸಹಾಯಕನು,
What can man do to me, says the Bible.
ಮನುಷ್ಯನು ನನಗೆ ಏನು ಮಾಡನು ಎಂದು ಹೇಳುತ್ತದೆ.
Yes, even today, my friends, the Bible says, your foot shall never be moved,
ಹೌದು, ಇಂದು ಕೂಡ ನನ್ನ ಸ್ನೇಹಿತರೆ, ನಿಮ್ಮ ಪಾದ ಜಾರದಂತೆ ಆತ ನೋಡಿಕೊಳ್ಳುತ್ತಾನೆ.
because God will order your steps.
ಯಾಕೆಂದರೆ ನಿಮ್ಮ ಹೆಜ್ಜೆಗಳನ್ನು ಆತನೇ ನಡೆಸುತ್ತಾನೆ.
The steps of a righteous man are ordered by the Lord.
ನೀತಿವಂತನ ಹೆಜ್ಜೆಗಳು ಕರ್ತನ ಮೂಲಕವೇ ನಡೆಸಲ್ಪಡುತ್ತವೆ.
And the Lord says, I will never leave you. I will never forsake you.
ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ, ತ್ಯಜಿಸುವುದಿಲ್ಲ ಎಂದು ಕರ್ತನು ಹೇಳುತ್ತಾನೆ.
I will send my angel before you.
ನಿನ್ನ ಮುಂದೆ ನನ್ನ ದೇವದೂತನನ್ನು ಕಳುಹಿಸುತ್ತೇನೆ
He will protect you on the way.
ಮತ್ತು ಆ ಮಾರ್ಗದಲ್ಲಿ ಕಾಪಾಡುತ್ತಾನೆ.
And he will bring you to the place which I have prepared for you.
ನಿಮಗೋಸ್ಕರ ಸಿದ್ಧ ಮಾಡಿರುವ ಸ್ಥಳಕ್ಕೆ ಆತನು ನಿಮ್ಮನ್ನು ಕರೆದುಕೊಂಡು ಬರ್ತಾನೆ.
God has prepared a way for you, for your life, for you to be blessed.
ನೀವು ಆಶೀರ್ವಾದ ಮಾಡೋದಕ್ಕಾಗಿ ನಿಮ್ಮ ಜೀವಿತದಲ್ಲಿ ದೇವರು ಒಂದು ಮಾರ್ಗ ಸಿದ್ಧ ಮಾಡಿದ್ದಾನೆ.
The Lord is on your side.
ಕರ್ತನು ನಿಮ್ಮ ಪಕ್ಷದಲ್ಲಿದ್ದಾನೆ.
You will never move away from the plan of God.
ದೇವರ ಯೋಜನೆಯಿಂದ ನೀವು ದೂರ ಹೋಗುವುದಿಲ್ಲ.
All things work unto good for those who love God.
ಯಾರು ದೇವರನ್ನು ಪ್ರೀತಿಸುತ್ತಾರೋ ಅವರಿಗಾಗಿ ಎಲ್ಲ ಕಾರ್ಯಗಳು ಒಳ್ಳೆಯದಕ್ಕಾಗಿ ಪರಿವರ್ತಿಸುತ್ತವೆ.
All things shall work unto good for those who are called according to His purpose.
ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರಿಗಾಗಿ ಎಲ್ಲ ಕಾರ್ಯಗಳು ಅನುಕೂಲಕರವಾಗುತ್ತವೆ.
When you walk in the steps which God has prepared for you,
ದೇವರು ಸಿದ್ಧ ಮಾಡಿದಂಥ ಮಾರ್ಗದಲ್ಲಿ ನೀವು ಹೆಜ್ಜೆಗಳನ್ನಿಡುವಾಗ,
when you love Him and trust Him and wait for Him to guide you in the way that He has planned for you,
ನೀವು ಆತನಲ್ಲಿ ನಂಬಿಕೆ ಇಡುವಾಗ, ಆತನ ಮೇಲೆ ಆತುಕೊಳ್ಳುವಾಗ, ಭರವಸೆ ಇಡುವಾಗ ಆತನು ಸಿದ್ಧ ಮಾಡಿದ ಮಾರ್ಗದಲ್ಲಿ ನಡೆಸುತ್ತಾನೆ.
and when you live your life to fulfill God's purpose in everything,
ಮತ್ತು ನೀವು ಎಲ್ಲದರಲ್ಲಿ ದೇವರ ಉದ್ದೇಶ ನಿಮ್ಮ ಜೀವಿತದಲ್ಲಿ ನೆರವೇರಿಸುವಿರಿ.
all things will work unto good.
ಎಲ್ಲವೂ ಒಳ್ಳೆಯದಕ್ಕಾಗಿಯೇ ಮಾರ್ಪಡುತ್ತವೆ.
Goodness and mercy shall follow you all the days of your life,
ಶುಭವು ಕೃಪೆಯು ನಿಮ್ಮ ಜೀವಮಾನದಲ್ಲೆಲ್ಲ ನಿಮ್ಮನ್ನು ಹಿಂಬಾಲಿಸುವವು.
because God's grace for you to excel in everything will be abounding in you.
ಮತ್ತು ನಿಮ್ಮ ಜೀವಿತದಲ್ಲಿ ಉತ್ತಮತೆ ಮಾಡುವುದಕ್ಕಾಗಿ ದೇವರ ಕೃಪೆ ನಿಮ್ಮಲ್ಲಿ ಕಾರ್ಯ ಸಾಧಿಸುವುದು.
And according to Psalm 23:6,
ಕೀರ್ತನೆ 23:6 ಪ್ರಕಾರ
goodness and mercy shall follow you all the days of your life.
ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿಮ್ಮನ್ನು ಹಿಂಬಾಲಿಸುವವು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Let me share with you a testimony.
ನಿಮ್ಮೊಂದಿಗೆ ಒಂದು ಸಾಕ್ಷಿ ಹಂಚಿಕೊಳ್ಳುತ್ತೇನೆ.
Sister Shanti Margaret,
ಸಹೋದರಿ ಶಾಂತಿ Margaret
she was suffering for a long time with severe pain in her uterus.
ಬಹಳ ಕಾಲದಲ್ಲಿ ಗರ್ಭದಲ್ಲಿ ನೋವನ್ನು ತಾಳಿಕೊಂಡು ಕಷ್ಟಪಡುತ್ತಿದ್ದರು.
Doctor said it can't be fixed without surgery.
ಶಸ್ತ್ರಚಿಕಿತ್ಸೆಯಿಲ್ಲದೆ ಸರಿ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ವೈದ್ಯರು ಹೇಳಿದರು.
Advised complete rest.
ಸಂಪೂರ್ಣ ವಿಶ್ರಾಂತಿಯನ್ನು ಅವರಿಗೆ ಸಲಹೆ ನೀಡಿದರು.
But after some time, she could not even walk for a short distance.
ಸ್ವಲ್ಪ ಸಮಯದ ನಂತರ ಸ್ವಲ್ಪ ದೂರ ಕೂಡ ನಡೆಯುವುದಕ್ಕೆ ಆಗಲಿಲ್ಲ, ಯಾವ ಕೆಲಸ ಮಾಡಲಾಗಲಿಲ್ಲ.
Could not do any work. Unbearable pain.
ಬಹಳ ಸಹಿಸಲಾಗದ ಬೇನೆ.
And she was the only one in her home who had to do all the work.
ಮನೆಯಲ್ಲಿ ಆಕೆ ಒಬ್ಬಳೇ ಕೆಲಸ ಮಾಡಬೇಕು.
Suffered much.
ಬಹಳ ಕಷ್ಟಪಟ್ಟಳು.
And one day she called the Jesus Calls Prayer Tower.
ಒಂದು ದಿವಸ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿದಳು.
The prayer warrior prayed with great zeal and fervor
ಪ್ರಾರ್ಥನಾ ವಿಜ್ಞಾಪನೆಗಾರರು ಬಹಳ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದರು.
and said, please apply the prayed oil prayed and given from Jesus Calls over your affected area.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಕೊಡಲ್ಪಟ್ಟ ಆ ಎಣ್ಣೆಯನ್ನು ನಿಮ್ಮ ನೋವಿನ ಸ್ಥಳದಲ್ಲಿ ಹಚ್ಚಿಕೊಳ್ಳಿರಿ ಎಂದು ಹೇಳಿದರು.
Within half an hour after she applied the oil, God healed her totally.
ಅರ್ಧ ತಾಸಿನಲ್ಲಿ ಆಕೆ ಎಣ್ಣೆ ಹಚ್ಚಿಕೊಂಡಾಗ ದೇವರು ಸಂಪೂರ್ಣವಾಗಿ ಸ್ವಸ್ಥ ಮಾಡಿದರು.
And God revived her.
ದೇವರು ಆಕೆಯನ್ನು ಉಜ್ಜೀವಗೊಳಿಸಿದರು.
She joined the family blessing plan,
ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ಸೇರಿಕೊಂಡಳು.
joined the children in the young partners plan of Jesus Calls,
ಮಕ್ಕಳನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದಳು.
and God built their family life again.
ಮತ್ತೆ ಅವರ ಕುಟುಂಬ ಜೀವಿತ ದೇವರು ಕಟ್ಟಿದರು.
Yes, indeed, my friend,
ಹೌದು ನನ್ನ ಸ್ನೇಹಿತರೇ,
the Lord will be at your right side.
ದೇವರು ನಿಮ್ಮ ಬಲಗಡೆಯಲ್ಲಿರುವನು,
You will not be shaken.
ನೀವು ಕದಲುವುದಿಲ್ಲ.
As you just trust Him and stand with Him in the ministry to bless others.
ಮತ್ತು ಸೇವೆಯಲ್ಲಿ ಆತನೊಂದಿಗೆ ನಿಂತುಕೊಂಡು ಬೇರೆಯವರಿಗೆ ಆಶೀರ್ವಾದ ಮಾಡುವುದಕ್ಕಾಗಿ ನಿಂತುಕೊಳ್ಳುವಾಗ
Here's how you can become a partner and make your children, your family a partner with this ministry.
ಈ ಸೇವೆಯೊಂದಿಗೆ ಈ ರೀತಿಯಾಗಿ ನೀವು ಕೂಡ ಪಾಲುದಾರರಾಗಬಹುದು.
Millions of people's tears will be wiped away.
ಲಕ್ಷಾಂತರ ಜನರ ಕಣ್ಣೀರು ಒರೆಸಲ್ಪಡುವವು.
You will be blessed.
ನೀವು ಆಶೀರ್ವಾದ ಹೊಂದುವಿರಿ.
Let me pray for you.
ನಿಮಗಾಗಿ ಪ್ರಾರ್ಥಿಸುತ್ತೇನೆ.
Father, as thy son, thy daughter is shaken in life,
ತಂದೆಯೇ, ನಿನ್ನ ಮಗನು ನಿನ್ನ ಮಗಳು ಜೀವಿತದಲ್ಲಿ ಕದಲುವಿಕೆಗೆ ಒಳಗಾಗಿರುವಾಗ ಅವರನ್ನು ನೆನಪು ಮಾಡಿಕೋ ಕರ್ತನೆ, ನೆನಪು ಮಾಡಿಕೋ.
remember them, Lord. Remember them. You carried the cross for your children.
ನಿನ್ನ ಮಕ್ಕಳಿಗಾಗಿ ನೀನು ಶಿಲುಬೆಯನ್ನು ಹೊತ್ತುಕೊಂಡೆ.
For all of us, you carried all our burden.
ನಮಗೋಸ್ಕರ ನಮ್ಮ ಎಲ್ಲ ಭಾರಗಳನ್ನು ಹೊತ್ತುಕೊಂಡೆ.
You have gone before us.
ನಮ್ಮ ಮುಂದೆ ಹೋದೆ.
We trust you, Lord.
ನಿಮ್ಮಲ್ಲಿ ನಂಬಿಕೆ ಇಡುತ್ತೇವೆ, ನಿನ್ನನ್ನೇ ನಂಬುತ್ತೇವೆ.
We trust you. We lay all our burdens upon you.
ನಿನ್ನ ಮೇಲೆ ನಮ್ಮ ಎಲ್ಲ ಭಾರಗಳನ್ನು ಹಾಕುತ್ತೇವೆ
But we also take the cross,
ಮತ್ತು ಶಿಲುಬೆಯನ್ನು ಕೂಡ ತೆಗೆದುಕೊಳ್ಳುತ್ತೇವೆ.
become a partner with you to help other people, Lord.
ನಿನ್ನೊಂದಿಗೆ ಪಾಲುದಾರರಾಗಿ ಬೇರೆ ಜನರಿಗೆ ಸಹಾಯ ಮಾಡಲು ಕರ್ತನೆ ಆ ಕೃಪೆ ಕೊಡು.
Give us grace to have the victory that you enjoyed through the cross.
ಶಿಲುಬೆಯ ಮೂಲಕ ನೀನು ಹೊಂದಿದಂತಹ ಆ ಜಯವನ್ನು ಅನುಭವಿಸುವುದಕ್ಕಾಗಿಯೇ ಆ ಜಯವನ್ನು ಕೊಡು.
Give us the victory. Help us to deny ourselves to the pleasures of the world and follow you faithfully.
ಲೋಕದ ಕಾರ್ಯಗಳಿಗೆ ನಿರಾಕರಿಸಿ ನಿನ್ನನ್ನೇ ಹಿಂಬಾಲಿಸುವಂತೆ ನಮಗೆ ಸಹಾಯ ಮಾಡು.
Make us your partner
ನಿನ್ನ ಪಾಲುದಾರರಾಗಿ ಮಾಡು,
and make us a blessing to others.
ಬೇರೆಯವರಿಗೆ ಆಶೀರ್ವಾದವಾಗಿ ಮಾಡು.
Today, let all the tears of your children go in Jesus' name
ಎಂದು ನಿನ್ನ ಎಲ್ಲ ನಿನ್ನ ಮಕ್ಕಳ ಕಣ್ಣೀರು ಯೇಸುವಿನ ನಾಮದಲ್ಲಿ ಹೊರಟು ಹೋಗಲಿ
and a new beginning come,
ಮತ್ತು ಹೊಸ ಪ್ರಾರಂಭ ಉಂಟಾಗಲಿ.
full of the Spirit of God.
ಪೂರ್ಣ ದೇವರಾತ್ಮನಿಂದ
Whoever is suffering with pain,
ಯಾರು ನೋವಿನಿಂದ ಕಷ್ಟಪಡುತ್ತಿದ್ದಾರೋ, ರೋಗದಿಂದ,
sickness, Let them be healed in Jesus' name.
ಯೇಸುವಿನ ನಾಮದಲ್ಲಿ ಅವರು ಸ್ವಸ್ಥರಾಗಲಿ.
Let them rise up and do their work.
ಅವರು ಎದ್ದು ತಮ್ಮ ಕೆಲಸಗಳನ್ನು ಮಾಡಲಿ.
Let this be the last moment of their suffering.
ಇದು ಅವರ ಕಷ್ಟಗಳ ಕೊನೆಯ ಕ್ಷಣವಾಗಲಿ.
Let their organs be healed and function normally.
ಅವರ ಅಂಗಗಳು ಸ್ವಸ್ಥವಾಗಿ ಸಹಜವಾಗಿ ಅವು ಕಾರ್ಯ ಮಾಡಲಿ.
Give them new organs, Lord, and a golden future.
ಹೊಸ ಅಂಗ ಅವರಿಗೆ ಕೊಡು ಕರ್ತನೆ. ಉಜ್ವಲ ಭವಿಷ್ಯ.
Thank you, Lord.
ಕರ್ತನೆ ವಂದನೆ.
You're giving them back everything they have lost
ಅವರು ನಷ್ಟ ಹೊಂದಿದ ಎಲ್ಲವನ್ನು ಹಿಂತಿರುಗಿ ಕೊಡು.
as they make their children and family as partners of this ministry.
ಅವರ ಮಕ್ಕಳನ್ನು, ಕುಟುಂಬವನ್ನು ಈ ಸೇವೆಯ ಪಾಲುದಾರರಾಗಿ ಅವರು ಮಾಡುವಾಗ
Give them everything in double measure
ಎರಡರಷ್ಟು ಹೆಚ್ಚಾಗಿ ಅವರಿಗೆ ಕೊಡು.
and build their home.
ಅವರ ಮನೆಯನ್ನು ಕಟ್ಟು.
Thank you for doing it, Lord.
ಅದನ್ನು ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friend, subscribe to this channel.
ನನ್ನ ಸ್ನೇಹಿತನೇ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
Share this video with everyone.
ಎಲ್ಲರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿರಿ.
Like it too.
ಅದನ್ನು ಲೈಕ್ ಮಾಡಿರಿ.
And call the prayer tower.
ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Dr. Vijeta, thank you for your thank offering, which is a blessing to millions of people.
ಅಮೂಲ್ಯ ಡಾಕ್ಟರ್ ವಿಜೇತ, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆ. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to 2 Chronicles 1:12, therefore wisdom and knowledge will be given you, and I will also give you wealth, possessions, and honor, says the Lord.
ಎರಡನೇ ಪೂರ್ವಕಾಲ ವೃತ್ತಾಂತ 1:12 ಪ್ರಕಾರ ದೇವರು ಜ್ಞಾನ, ತಿಳುವಳಿಕೆ ಮತ್ತು ಘನ ಧನೈಶ್ವರ್ಯಗಳು ಆತನು ನಿಮಗೆ ಅನುಗ್ರಹಿಸಲಿ.
Lord, fulfill this promise for dear daughter, Dr. Vijeta. Give her grace to complete her MD and have a wonderful life partner given by you, Lord, in her life. Honor her and a golden future be given to her.
ಕರ್ತನೆ, ಮಗಳಾದ ಡಾಕ್ಟರ್ ವಿಜೇತ ಅವಳಲ್ಲಿ ನಿನ್ನ ವಾಗ್ದಾನಗಳು ನೆರವೇರಲಿ ಮತ್ತು MD ವ್ಯಾಸಂಗ ಮುಗಿಸುವುದಕ್ಕೆ ನಿನ್ನ ಕೃಪೆ ಕೊಡು. ಉತ್ತಮ ಜೀವನ ಸಂಗಾತಿ ಅನುಗ್ರಹ ಮಾಡು. ಉಜ್ವಲ ಭವಿಷ್ಯವನ್ನು ಅನುಗ್ರಹ ಮಾಡು.
Bless our precious sister Neelavati and dear brother Sitaram with divine prosperity, divine protection and good health. Let them see their blessed days of their dear daughter. In Jesus' name.
ಅಮೂಲ್ಯ ಸಹೋದರಿ ನೀಲಾವತಿ ಮತ್ತು ಪ್ರಿಯ ಸಹೋದರ ಸೀತಾರಾಮ್ ಅವರಿಗೆ ದೈವಿಕ ಅಭಿವೃದ್ಧಿ, ದೈವಿಕ ಸುರಕ್ಷತೆ ಮತ್ತು ಒಳ್ಳೆಯ ಆರೋಗ್ಯ ಮತ್ತು ತಮ್ಮ ಮಗಳ ಒಳ್ಳೆಯ ದಿನಗಳನ್ನು ಅವರು ಕಾಣಲಿ ಯೇಸುವಿನ ನಾಮದಲ್ಲಿ.
Amen. God bless you. Precious Sister Mahadevamma, be blessed on Good Friday. God bless you today.
ಅಮೂಲ್ಯ ಸಹೋದರಿ ಮಹಾದೇವಮ್ಮ, ಈ ಶುಭ ಶುಕ್ರವಾರ ದಿನದಂದು ಆಶೀರ್ವದಿಸಲ್ಪಡಿರಿ ಮತ್ತು ಈ ದಿನ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
According to Isaiah 58:8, healing will quickly appear.
ಯೆಶಾಯ 58:8 ಪ್ರಕಾರವಾಗಿ ನಿಮ್ಮ ಕ್ಷೇಮವು ಸ್ವಸ್ಥತೆಯು ಅದು ಬೇಗನೆ ಬರುವುದು.
Father, heal her throat and head in the name of Jesus. Brother Shivananjanaya, have transformation and peace in the family.
ತಂದೆಯೇ, ಯೇಸುವಿನ ನಾಮದಲ್ಲಿ ಅವರ ಗಂಟಲು ಮತ್ತು ತಲೆನೋವನ್ನು ಕರ್ತನೆ ಸ್ವಸ್ಥಪಡಿಸು. ಸಹೋದರ ಶಿವನಂಜಯ ಅವರ ಪರಿವರ್ತನೆಗಾಗಿ ಮತ್ತು ಕುಟುಂಬದಲ್ಲಿ ಸಮಾಧಾನಕ್ಕಾಗಿ ಬೇಡುತ್ತೇವೆ.
Ravi Shankar, have a wonderful life partner. Pramod and Manu have deliverance from bad habits and salvation and a brilliant future in Jesus' name.
Ravishankar ಅವರಿಗೆ ಉತ್ತಮ ಜೀವನ ಸಂಗಾತಿ ಒದಗಿಸಿಕೊಡು. ಪ್ರಮೋದ್ ಮನು ಅವರಿಗೆ ಎಲ್ಲ ಕೆಟ್ಟ ಚಟಗಳಿಂದ ಬಿಡುಗಡೆ ಅನುಗ್ರಹ ಮಾಡು, ರಕ್ಷಣೆಯನ್ನು ಒದಗಿಸು, ಉಜ್ವಲ ಭವಿಷ್ಯ ಕೊಡು ಯೇಸುವಿನ ನಾಮದಲ್ಲಿ.
Amen. God bless you.